ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಮಧ್ಯಾಹ್ನದಿಂದ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಧ್ಯಾಹ್ನ ಅಂದರೆ ಒಂದು 11, 11:30 ಆಗಿತ್ತು. ಆಗ ಮಧ್ಯಾಹ್ನದ ಊಟ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ಒಂದು 11, 11:30 ಟೈಮಲ್ಲಿ ನಾನು ತರಕಾರಿ ಸಾಂಬಾರು ಮಾಡೋಣ ಅಂತ ಸ್ವಲ್ಪ ತರಕಾರಿಗಳನ್ನೆಲ್ಲ ಹೋಗಿ ತೊಗೊಂಡು ಬಂದು ಇವಾಗ ಪ್ರಿಪೇರ್ ಮಾಡಬೇಕು. ಹಾಗಾಗಿ ನುಗ್ಗೆಕಾಯಿ, ಅದ್ರ ಜೊತೆಗೆ ಏನಾದರೂ ಬೇರೆ ತರಕಾರಿ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ಹಾಗೆಯೇ ಬೆಳಗ್ಗೆ ಹಾಲು ತೊಗೊಂಡು ಬಂದಿದ್ದೆ, ಅದನ್ನು ಕಾಯಿಸಿಟ್ಟಿರಲಿಲ್ಲ. ಹಾಗಾಗಿ ಒಂದು ಪಾತ್ರೆ ಒಳಗಡೆ ನೀರು ಹಾಕ್ಬಿಟ್ಟು ಅದರೊಳಗಡೆ ಹಾಲು ಹಾಕಿ ಇಟ್ಟಿದ್ದೆ. ಅಂದರೆ ಪ್ಯಾಕೆಟ್ ಇನ್ನೂ ಒಡೆದಿರಲಿಲ್ಲ, ಹಾಗೆಯೇ ಇಟ್ಟಿದ್ದೆ. ಈಗಿನ ಸೆಕೆಗೆ ಬೇಗ ಒಡೆದೋಗುತ್ತಲ್ಲ ಅಂತ ಅಂದ್ಬಿಟ್ಟು ತಣ್ಣೀರಲ್ಲಿ ಇಟ್ಟರೆ ಸ್ವಲ್ಪ ಚೆನ್ನಾಗಿರುತ್ತೆ, ಒಂದೆರಡು ಅವರು ಆಮೇಲೆ ಬೇಕಾದರೂ ಕಾಯಿಸ್ಕೋಬೋದು ಅಂತ. ಹಾಗೆ ತರಕಾರಿ ತೊಗೊಂಡು ಬಂದಿದ್ದೆ, ಅದನ್ನು ತೆಗ್ದಿರಲಿಲ್ವಲ್ಲ. ನುಗ್ಗೆಕಾಯಿ ಮತ್ತು ಕ್ಯಾರೆಟು ಮತ್ತು ಮೂಲಂಗಿ, ಏನಾದರೂ ಒಂದೆರಡು ಬೀನ್ಸ್ ಗೀನ್ಸ್ ಹಾಕ್ಬಿಟ್ಟು ಫುಲ್ ಸಾಂಬಾರು ಮಾಡಿಬಿಡೋಣ ಅಂತ. ಹಾಗೆಯೇ ಒಂದು ವಿಷಲ್ ಕೂಗಿಸ್ತೀನಿ ಅಷ್ಟೇ. ಯಾಕಂತ ಅಂದರೆ ಒಂದೊಂದು ಸಲ ಈ ಕುಕ್ಕರ್ ಒಂಥರ ಆಟೋಮೆಟಿಕ್ ಅನಿಸುತ್ತೆ. ಒಂದೊಂದು ಸಲ ಎರಡು ವಿಷಲ್ಗೆಲ್ಲನೂ ಬೆಂದೇ ಇರಲ್ಲ, ಇನ್ನೊಂದು ಒಂದು ವಿಷಲ್ಗೆ ಹಾಕಿದ್ರೇ ಮೊಸಪ್ಪು ಥರ ಎದ್ದೋಗಿರುತ್ತೆ ತರಕಾರಿಗಳೆಲ್ಲ. ಈ ರೀತಿ ಆಗ್ತಾಯಿತ್ತು. ಅದಕ್ಕಾಗಿ ಒಂದು ವಿಷಲ್ ಸಾಕು. ನುಗ್ಗೆಕಾಯಿ ಇಲ್ಲ ಅಂತಂದರೆ ಮೊಸಪ್ಪಾಗ್ಬಿಟ್ರೆ ಏನು ತಿನ್ನೋಕ್ಕಾಗಲ್ಲ. ನುಗ್ಗೆಕಾಯಿ ಸ್ವಲ್ಪ ಅದರೊಳಗಡೆ ಮಸಾಲೆ ಎಲ್ಲ ತುಂಬಿಕೊಂಡು ಸಾಂಬಾರೆಲ್ಲ ತುಂಬ್ಕೊಂಡು ಚೆನ್ನಾಗಿದ್ದರೆ ನುಗ್ಗೆಕಾಯಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಆಮೇಲೆ ತೆಗೆದು ಒಂದು ಪಾತ್ರೆಗೆ ಹಾಕ್ಬೋದಲ್ಲ ಅಂತ ಯೋಚನೆ ಮಾಡಿ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಯಾವುದೇ ಥರ ರುಬ್ಬೋ ಅಂತಹ ಐಟಮ್ಸ್ ಎಲ್ಲ ಹಾಕಿ ಮಾಡ್ತಾಯಿಲ್ಲ. ಎಲ್ಲನೂ ಕೂಡ ಡೈರೆಕ್ಟಾಗೇ ಮಸಾಲೆ ಐಟಮ್ಸ್ ಎಲ್ಲ ಒಗ್ಗರಣೆಗೇ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡರ್ ಇರ್ಬೋದು, ಗರಂ ಮಸಾಲ ಇರ್ಬೋದು, ಹಾಗೆಯೇ ಬೆಳ್ಳುಳ್ಳಿ ಅದೆಲ್ಲನೂ ಕೂಡ ಏನೂ ಕೂಡ ರುಬ್ಕೊಂಡಿಲ್ಲ, ಡೈರೆಕ್ಟ್ ಎಲ್ಲ ಹಂಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಪೇಸ್ಟ್ ಇತ್ತು ಮನೇಲಿ, ಹಾಗಾಗಿ ಅದನ್ನೇ ಹಾಕಿ ಸ್ವಲ್ಪ ಒಗ್ಗರಣೆ ಮಾಡಿಕೊಂಡು ತರಕಾರಿಗಳನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾಯಿದ್ದೀನಿ ಸಾಂಬಾರು. ಮನೆಯಿಂದ ಅಂದರೆ ಊರಿಂದ ಎಲ್ಲ ಸಾಂಬಾರು ಪೌಡರೆಲ್ಲ ತಂದಿದ್ದೀನಿ, ಅದಿನ್ನೂ ಕೂಡ ಬಾಕ್ಸಿಗೆಲ್ಲ ಫುಲ್ಫಿಲ್ ಮಾಡಿಲ್ಲ, ಸ್ವಲ್ಪ ಐಟಮ್ಗಳೆಲ್ಲ ತರಬೇಕು. ಹಾಗಾಗಿ ಬಾಕ್ಸೆಲ್ಲನೂ ಫುಲ್ ಮಾಡೋದಕ್ಕೆ ಎಲ್ಲನೂ ತಂದು ಒಂದಿನ ಕುತ್ಕೊಂಡ್ರೆ ಎಲ್ಲ ರೆಡಿ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ನೀವು ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ ಬಾಕ್ಸ್ಗಳೆಲ್ಲ ನೋಡಿ ಶೆಲ್ಫ್ ಮೇಲೆ ಫುಲ್ಲೆಲ್ಲ ಖಾಲಿ ಖಾಲಿನೇ, ಒಂದು ಐಟಮ್ ತಂದಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಯಾವುದೂ ಐಟಮ್ ತಂದಿಲ್ಲ. ನಾನು ಎಲ್ಲನೂ ಅಂದ್ಕೊಂಡಿದ್ದೀನಿ ಅಕ್ಷಯ ತೃತೀಯ ಅಷ್ಟರೊಳಗಡೆ ಎಲ್ಲವೂ ತಂದು ಫುಲ್ ಮಾಡ್ಕೊಳ್ಳೋಣ ಅಂತ. ಅದೊಂದು ಬೇಗನೆ ಮಾಡ್ಕೋಬೇಕು.
ಇಲ್ಲ ಅಂತ ಅಂದರೆ ಒಂದಕ್ಕೊಂದು ಸಿಗೋದೇ ಇಲ್ಲ. ಹೋಗಿ ಹೋಗಿ ಒಂದು 10 ರೂಪಾಯಿ 20 ರೂಪಾಯಿಂದ ಹೋಗಿ ತರಬೇಕು. ಒಂದು ಸುಮ್ಮನೆ ಹೋಗ್ಬಿಟ್ಟು ಎಲ್ಲಾದರೂ ಆಯಿತು. ಈಗ ಡಿ ಮಾರ್ಟಲ್ಲೆಲ್ಲ ಆಫರ್ ಬಿಟ್ಟಿದ್ದಾರೆ ಅನ್ನೋದು ಒಂದು ವಿಚಾರ ಗೊತ್ತಾಯಿತು. ಹಾಗಾಗಿ ಎಲ್ಲ ಅಲ್ಲಿ ಹೋಗ್ಬಿಟ್ಟು ತಂದುಬಿಡೋಣ ಅತ್ತಗೆ. ಯಾವತ್ತೂ ಹೋಗಿಲ್ಲ ನಾನು ಡಿ ಮಾರ್ಟಿಗೆ, ಫಸ್ಟ್ ಟೈಮ್ ಹೋಗಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಅದಕ್ಕೆ ನಾನು ಏನೂ ತರೋಕೆ ಹೋಗಿಲ್ಲ, ಎಲ್ಲೂ ತರೋಕೆ ಹೋಗಿಲ್ಲ ಐಟಮ್ಗಳ್ನ, ಅಲ್ಲೇ ತರಬೇಕು ಅಂತ ಅಂದ್ಬಿಟ್ಟು ಈ ಸತಿ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಸಾಂಬಾರು ವಿಷಲಿಗೆ ಇಟ್ಟಿದ್ದೀನಿ. ನಾನು ಮುದ್ದೆ ತಿರುವಿ ಆಗೋ ಅಷ್ಟರೊಳಗಡೆ ಅದೊಂದು ವಿಷಲ್ ಬರುತ್ತೆ. ಅದಾದಮೇಲೆ ತೆಗೆದು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ರೈಸಿಗೆ ಇಡಬೇಕು. ಇಲ್ಲ ಅಂತಂದರೆ ಇನ್ನೊಂದು ಒಂದು 2 ಲೀಟ್ರ್ ಕುಕ್ಕರ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಮ್ಮಿಬ್ರಿಗೆ, ನಮ್ಮ ಮನೆಯವರು ಮುದ್ದೆ ತಿಂದುಬಿಟ್ರೆ ರೈಸ್ ತಿನ್ನೋಕ್ಕೆ ಹೋಗಲ್ಲ. ಎಲ್ಲೋ ಒಂದು ಚೂರು ಒಂದು ಸ್ಪೂನಷ್ಟು ಹಾಕ್ಕೊತಾರೆ ಅಷ್ಟೇ ರೈಸು. ಹಾಗಾಗಿ ಸುಮ್ಮನೆ ಹಾಳಾಗುತ್ತೆ. ಈಗಿನ ಸೆಕೆಗೆ ಯಾರ ಮನೇಲೆಲ್ಲ ಬೆಳಗ್ಗೆ ಮಾಡಿದ ರೈಸು ಸಂಜೆ ಅಷ್ಟೊತ್ತಿಗೆ ಎಲ್ಲ ಒಂಥರ ಸ್ಮೆಲ್ ಬಂದಂಗೆ ಆಗಿರುತ್ತೆ, ಹಳಸಿರುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಅಂದರೆ ಈಗ ನಾವು 3ನೇ ಫ್ಲೋರ್ ಅಲ್ವಾ, ಥರ್ಡ್ ಫ್ಲೋರು, ಹಾಗಾಗಿ ಏನೇ ಒಂದು ಇದ್ರೂ ಈಗ ಬೆಳಗ್ಗೆ ಮಾಡಿರ್ತೀನಿ ರೈಸು, ಸಂಜೆ ಅಷ್ಟರೊಳಗಡೆ ಒಂಥರ ಸ್ಮೆಲ್ ಬಂದಂಗೆ ಆಗಿರುತ್ತೆ, ಹಳಸ್ದಂಗೆ ಆ ಥರ ಎಲ್ಲ ಆಗಿದೆ. ಹಂಗಾಗಿ ಸ್ವಲ್ಪ ಇವಾಗ ಏನು ಒಂದು ಕಾಲು ಗ್ಲಾಸ್ ಅಷ್ಟೇ ನಾನು ಅಕ್ಕಿ ಹಾಕೋದು. ನಮ್ಮ ಮನೆಯವ್ರು ತಿನ್ನಲ್ವಲ್ಲ, ಇನ್ನೇನು ನಾನು ಒಬ್ಬಳೇ ಅಂದ್ಕೊಂಡು ಸುಮ್ಮನೆ ಹಾಕ್ತೀನಿ. ತೀರಾ ಜಾಸ್ತಿ ರೈಸು ಕೂಡ ತಿನ್ನೋಕೆ ಹೋಗ್ಬಾರ್ದು, ಹೊಟ್ಟೆ ಬೇರೆ ಕಟ್ಟಿಲ್ಲ ನೋಡಿ ನಾನು. ಸ್ವಲ್ಪ ಇನ್ನೂ ಹೊಟ್ಟೆ ಎಲ್ಲ ಕರಗಿಸೋ ಅಂಥ ಪ್ಲ್ಯಾನ್ ಎಲ್ಲ ಮಾಡ್ಕೋಬೇಕು. ಊಟ ಎಲ್ಲ ಆಯಿತು, ನೈಟು ಅಷ್ಟೇ. ಇನ್ನು ಮತ್ತೆ ಯಾವುದೂ ಕೂಡ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ನೋಡ್ತಾ ಇರ್ಬೋದು. ನೈಟ್ ಕುತ್ಕೊಂಡು ಈ ರೀತಿ ನಾನೇನೆ ಪೇಂಟ್ ಮಾಡ್ಕೊಂಡಿದ್ದೀನಿ. ಕಿಚನ್ ಮೇಕವರ್ಗೆ ನನಗೆ ಇಷ್ಟ ಆಗುವಂತಹ ಕೆಲವೊಂದು ಪ್ರಾಡಕ್ಟ್ಸ್ನ ತರೋಕ್ಕಾಗಿಲ್ಲ ಅಂದ್ರೂ ಮನೆಯಲ್ಲೇ ಕುತ್ಕೊಂಡು ಈ ಕಾಟನ್ದು ಬೋರ್ಡೆಲ್ಲ ಬರುತ್ತಲ್ಲ, ಆ ಥರ ಇದರಲ್ಲಿ ಮಾಡಿದ್ದೀನಿ. ಈ ರೀತಿ ಕಿಚನ್ಗೆ ಹಾಕೋಣ ಅಂತ ಅಂದ್ಬಿಟ್ಟು ಫ್ಯಾನೆಲ್ಲ ತೊಗೊಂಡು ಬಂದಿದ್ವಲ್ಲ, ಅದೊಂದು ಬಾಕ್ಸ್ ಇತ್ತು, ಈ ರೀತಿ ಶೇಪಲ್ಲಿ ಕಟ್ ಮಾಡಿಕೊಂಡು ಈ ರೀತಿ ಪೇಂಟನ್ನು ಮಾಡ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡ್ತಾ ಇರ್ಬೋದು. ನಾನು ನಿನ್ನೆ ದೋಸೆಗೆ ಅಂತ ರುಬ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ರಾತ್ರಿ ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಎತ್ತಿಡ್ತೀನಿ. ಉಪ್ಪೇನು ಹಾಕೋಕ್ಕೋಗಲ್ಲ, ಸುಮ್ಮನೆ ಏನಕ್ಕೆ ಅಂತ. ಇವಾಗ ಬೆಳಗ್ಗೆ ಎದ್ದು ಯಾವಾಗಲೂ ಅಷ್ಟೇ, ಬೆಳಗ್ಗೆ ಎದ್ದು ಸರಿಗೆ ಇನ್ನೇನು ನಾವು ದೋಸೆನೋ ಇಡ್ಲಿನೋ ಹಾಕ್ಕೊತೀವಿ ಅನ್ನೋವಾಗ ಅದಕ್ಕೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಸಿ ಆಮೇಲೆ ಹಂಚ್ ಮೇಲೆ ಹಾಕೋದು. ಇದೇ ರೀತಿ ನಾನು ಮಾಡ್ತೀನಿ. ಅದಾದ ನಂತರ ನಾನು ಇದು ಕಾಂಬಿನೇಷನ್ನು ಅಂತ ಅಂದ್ಬಿಟ್ಟು ಚಟ್ನಿನ ಮಾಡ್ಕೊಂಡಿದ್ದೀನಿ. ಸಾಂಬಾರು ನಿನ್ನೆ ಸಾಂಬಾರು ರಾತ್ರಿಗೇ ಆಗೋಯ್ತು. ಹಾಗಾಗಿ ಮತ್ತೆ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಬೇಕಲ್ಲ, ಎರಡೆರಡು ಸಲ ಏನಕ್ಕೆ ಒಂದೇ ಸಲ ಮಾಡೋಣ ಅಂತ ಬೆಳಗ್ಗೆ ಚಟ್ನಿ ಮಾಡ್ಕೊಂಬಿಟ್ಟು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಬರೀ ಕಾಯಿ ಚಟ್ನಿ ಮಾಡಿದೆ. ಬೆಲ್ಲದ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರಿಗೆ ದೋಸೆಗೆ ಜಾಸ್ತಿ ಈ ಬೆಲ್ಲದ ಚಟ್ನಿ ಬರುತ್ತಲ್ಲ, ಅದು ಜಾಸ್ತಿ ಇಷ್ಟ. ನನಗೆ ಅಷ್ಟು ಬೆಳಗ್ಗೆನೇ ಸ್ವೀಟ್ ತಿನ್ನಬೇಕು ಅಂದರೆ ನನಗೂ ಆಗಲ್ಲ, ಬೇಡ ಅಂತ ಅಂದ್ಬಿಟ್ಟು ಬರೀ ಕಾಯಿ ಚಟ್ನಿ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂತ. ಹಾಗೆಯೇ ಇವಾಗ ಒಂದು ಹಂಚ್ ಮೇಲೆ ಎಣ್ಣೆ ಚೆನ್ನಾಗಿ ಕಾದು ಎಣ್ಣೆ ಎಲ್ಲ ಹಾಕಿ ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಸವರ್ಬಿಟ್ಟು ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ. ಇದಕ್ಕಿಂತ ಇನ್ನೊಂದು 3 ಡೇಸ್ ಹಿಂದೆ ನಾನು ದೋಸೆಗೆ ನೆನೆ ಹಾಕಿದ್ದೆ. ಸ್ವಲ್ಪ ಇದು ಏನು ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ಟು ನಂತರ ಅದಕ್ಕೆ ಮೆಂತ್ಯ ಮತ್ತು ಈರುಳ್ಳಿನ ಕೂಡ ನೆನೆಸ್ಬಿಟ್ಟು ರುಬ್ಬಿಟ್ಟು ಹಾಕಿದ್ದೆ. ಅದು ಇಲ್ಲಿ ಹೋಟೆಲ್ ಕೆಳಗಡೆ, ನಮ್ಮ ಮನೆ ಕೆಳಗಡೆ ಹೋಟೆಲ್ ಇದೆ, ಅವರು ಚೆನ್ನಾಗಿ ದೋಸೆ ಹಾಕ್ತಾರೆ. ಹಾಗಾಗಿ ಅವ್ರನ್ನ ಕೇಳಿ ನೋಡಿದೆ, ಅದಕ್ಕೆ ಅವ್ರು ಆ ಥರ ಟಿಪ್ಸ್ ಕೊಟ್ಟಿದ್ದರು. ಈ ಥರ ಸ್ವಲ್ಪ ಮಸಾಲೆ ದೋಸೆ ಥರ ಬರೋದಕ್ಕೆ ಯಾವ ಥರ ಟಿಪ್ಸ್ ಏನಾದರೂ ಇದ್ದರೆ ಹೇಳಿ, ನೀವು ಯಾವ ಯಾವ ರೀತಿ ಮಾಡ್ತೀರಾ ಅಂತ ಕೇಳಿದ್ದೆ. ಹಂಗಾಗಿ ಅವರು ಅದೊಂದು ಸಜೆಷನ್ ಕೊಟ್ಟಿದ್ದರು. ಅದ್ರ ಬಗ್ಗೆ ಫುಲ್ ಡೀಟೇಲ್ ಬೇರೆ ಯಾವ್ದಾರ ಬ್ಲಾಗಲ್ಲಿ ಹೇಳ್ತೀನಿ. ಆ ಥರ ಮಾಡಿದ್ದೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸಖತ್ ಚೆನ್ನಾಗಿ ಬಂದಿತ್ತು. ಬಟ್ ಇವತ್ತು ಅರ್ಜೆಂಟಿಗೆ ನಾನು ಆ ಥರ ಏನೂ ಮಾಡೋಕ್ಕೆ ಹೋಗಿಲ್ಲ. ಜಸ್ಟ್ ಈ ಥರ ಮಾಮೂಲಿ ದೋಸೆನ ಹಾಕಿ ಚಟ್ನಿನ ಮಾಡಿದ್ದೀನಿ. ಒಂದು ಅಂದಾಜಿಗೆ ಟೇಸ್ಟು ಚೆನ್ನಾಗಿ ಬಂದಿತ್ತು ದೋಸೆದು ಟೇಸ್ಟು. ಹಾಗೆಯೇ ನಮ್ಮದು ನಾನು ಮಡಿಕೆ ಇತ್ತು ತೊಗೊಂಡಿದ್ದೆ ನೋಡಿ, ಒಂದು ಮಣ್ಣಿನ ಮಡಿಕೆನ. ಆ ಮಣ್ಣಿನ ಮಡಿಕೆ ಇವಾಗ ಅದರಲ್ಲೇನು ಸಾಂಬಾರೆಲ್ಲ ಮಾಡೋಕ್ಕೆ ಹೋಗೋಲ್ಲ. ಯಾಕಂತಂದರೆ ಅದನ್ನು ಮಕ್ಕಳಿರೋ ಮನೇಲಿ ಅದನ್ನು ಕೂಡ ನಿಭಾಯಿಸ್ಕೊಳ್ಳೋ ಅಂದರೆ ಮ್ಯಾನೇಜ್ ಮಾಡೋ ಅಂಥ ಶಕ್ತಿ ನಮ್ಮಲ್ಲಿ ಇರಬೇಕು. ಇಲ್ಲ ಅಂದಾಗ ಸುಮ್ಮನೆ ಆಗಿರಬೇಕು. ಅಂದರೆ ಅರ್ಜೆಂಟಿಗೆ ಬೇಗ ಅಲ್ಲಿಡೋದು ಇಲ್ಲಿಡೋದು, ಮಡಿಕೆ ಒಡೆದೋಗೋದು, ಸುಮ್ಮನೆ ಬೇಡ ಅಂತ ಎತ್ತಿಟ್ಟಿದ್ದೆ. ಅದಕ್ಕೆ ಸ್ಟೀಲ್ ಪಾತ್ರೆಯಲ್ಲೆಲ್ಲ ಮಾಡ್ಕೊತಾ ಇದ್ದೆ ಅಡುಗೆನ. ಇವಾಗ ಇದೊಂದು ಇತ್ತಲ್ವಾ, ಇನ್ನು ಫ್ರಿಜ್ಜಿನ ನೀರು ಅದೆಲ್ಲ ಕುಡಿಬಾರ್ದು ಅಂತ ಯೋಚನೆ ಮಾಡಿ ಇವಾಗ ನಾನು ಆ ಮಡಿಕೆಯಲ್ಲಿ, ಮಡಿಕೆ ನೀರು ಯಾವಾಗಲೂ ತಣ್ಣಗಿರುತ್ತೆ ನೋಡಿ. ಇವಾಗಿನ ಸೆಕೆಗೆ ಅದಕ್ಕೂ ತಣ್ಣಗಿರೋ ನೀರು ಕುಡಿಯೋಣ ಅನಿಸುತ್ತೆ. ಮಡಿಕೆಯಲ್ಲಿರೋ ನೀರು ಕುಡಿದ್ಬಿಟ್ರೆ ನಿಜವಾಗ್ಲೂ ಬೆಳಗ್ಗೆ ಹಾಕಿರ್ತೀವಿ ಅಂದ್ಕೊಳ್ಳಿ, ಮಧ್ಯಾಹ್ನ ಅಷ್ಟರಲ್ಲಿ ಎಷ್ಟು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ರೆ ಎಷ್ಟು ದಾಹ ಎಲ್ಲ ಇರುತ್ತೆ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಅದರಲ್ಲೂ ಕೂಡ ಮಡಿಕೆಗೆ ಸುತ್ತಲೂ ಕೂಡ ಸುಣ್ಣ ಬರುತ್ತೆ ನೋಡಿ, ಅದನ್ನು ಹಚ್ಬಿಟ್ಟು ಆಮೇಲೆ ನಾವು ನೀರನ್ನು ಸೇವ್ ಮಾಡಿ ಇಟ್ಟರೆ ಅಂತೂ ಇನ್ನೂ ಕೂಡ ನೀರು ತಣ್ಣಗೂ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮಡಿಕೆ ನೀರು. ಅದಾದ ನಂತರ ಸ್ವಲ್ಪ ಸಕ್ಕರೆ ಖಾಲಿಯಾಗಿತ್ತು, ಹೇಳಿದ್ನಲ್ಲ ಏನೂ ತಂದಿರಲಿಲ್ಲ ಅಂತ, ಕಾಫಿಗೆ ಸಕ್ಕರೆ ಇರಲಿಲ್ಲ ಅಂತ ಅಂದ್ಬಿಟ್ಟು ಒಂದು ಅರ್ಧ ಕೆಜಿ ಸಕ್ಕರೆ, 23 ರೂಪಾಯಿನೋ 24 ರೂಪಾಯಿನೋ ಇತ್ತು. ಅರ್ಧ ಕೆಜಿ ಸಕ್ಕರೆ ತಂದು ಹಾಕ್ಕೊಂಡೆ ಬಾಕ್ಸಿಗೆ. ಆಮೇಲೆ ಸ್ವಲ್ಪ ಇವಾಗ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರ ಬೆಂಡೆಕಾಯಿ ಹಾಗಲಕಾಯಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ತೆಗೆದಿಟ್ಟಿದ್ದೀನಿ ಅಷ್ಟೇ ಮಾಡೋಣ ಅಂತ. ಅಷ್ಟರೊಳಗಡೆ ನಾನು ಏನೋ ಮಾಡೋಣ ಅಂದ್ಕೊಂಡಿರ್ತೀವಿ, ಮಕ್ಕಳಿರೋ ಮನೇಲಿ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ ಏನು ಮಾಡೋಣ ಅಂತ ಅಂದ್ಕೊಂಡೆ, ಅಷ್ಟರೊಳಗಡೆ ಇವನು ಚೋಟು ಸಖತ್ ಟಾರ್ಚರ್ ಕೊಟ್ಬಿಟ್ಟ. ಹಂಗಾಗಿ ಹಾಗಲಕಾಯಿ ಪಲ್ಯ ಮಾಡೋಕ್ಕೋಗಿಲ್ಲ, ಸಾಂಬಾರು ಮಾಡೋ ಹೊತ್ತಿಗೆ ಸಾಕಾಗೋಯಿತು. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಇವಾಗ ಇವತ್ತಿನ ವೀಡಿಯೋ ಸ್ವಲ್ಪ ಡಿಫ್ರೆಂಟಾಗಿದೆ ಅಂತ ಹೇಳ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಇಷ್ಟು ವೀಡಿಯೋ ಮಾಡೋದಕ್ಕೇ ನನ್ನ ಮಗನ ಎಷ್ಟು ಸಲ ಸುಧಾರಿಸಿದ್ದೀನಿ ಗೊತ್ತಾ? ಹಾಗಾಗಿ ತೀರಾ ನಾನು ವೀಡಿಯೋ ಶೂಟೆಲ್ಲ ನಾನು ತೀರಾ ಅತಿಯಾಗೆಲ್ಲ ಮಾಡೋಕ್ಕೆ ಹೋದಾಗ ಈ ಥರ ಎಲ್ಲ ತುಂಬಾ ಟೈಮ್ ತಗೊಳುತ್ತೆ. ಮಕ್ಕಳಿರೋ ಮನೇಲಿ ಏನೇ ಕೆಲಸ ಇದ್ರೂ ಬೇಗ ಬೇಗ ಆಗೋವಂಥ ಒಂದೊಂದು ದಾರಿನ ನಾವು ಹುಡುಕೋಬೇಕು. ಹಂಗಾಗಿ ಏನಾದರೂ ಒಂದೊಂದು ಐಡಿಯಾ ಮಾಡಿಕೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದು ಇದು ಮಾಡ್ಕೋಬೇಕು. ಒಂದೊಂದು ಸಲ ಬ್ಯಾಕ್ ಪೇಯ್ನ್ ಬಂದುಬಿಡುತ್ತೆ ನಿಜವಾಗ್ಲೂ ಕೂಡ. ಎಡಿಟಿಂಗ್ ಕೂತ್ವಾಗಲೂ ಅಷ್ಟೇ, ಅಥವಾ ಮಕ್ಕಳು ಹಠ ಮಾಡಿರ್ತವೆ, ಅವತ್ತೆಲ್ಲ ತೊಡೆ ಮೇಲೆ ರೂಢಿ ಆಗಿಬಿಟ್ಟು ತೊಡೆ ಮೇಲೆ ಮಲಗಿಸ್ಕೊಂಡಿರ್ತೀನಿ, ಅವತ್ತೆಲ್ಲ ಬ್ಯಾಕ್ ಪೇಯ್ನ್ ಬಂದುಬಿಡುತ್ತೆ. ಒಂದೊಂದು ಸಲ ಏನು ಮಾಡ್ತಾನೆ, ನೈಟ್ ಹೊತ್ತು ಮಲ್ಕೊಳ್ಳೋದೇ ಇಲ್ಲ, ಜೋಲಿಗೆ ಹಾಕಿದ್ರೂ ಮಲ್ಕೊಳಲ್ಲ, ತೊಡೆ ಮೇಲೆ ಹಾಕ್ಕೊಂಡು ತಟ್ಟಿದ್ರೂ ಮಲ್ಕೊಂಡಿರಲ್ಲ. ಒಂದೊಂದು ಸಲ ತೊಡೆ ಮೇಲೆ ಹಾಕ್ಕೊಂಡು ತಟ್ಟಿ ಸರಿ ಆಯಿತು ಕೆಳಗಡೆ ಮಲಗ್ಸೋಣ ಅನ್ನೋ ಅಷ್ಟ್ರಲ್ಲಿ ಏನು ಮಾಡ್ತಾನೆ, ಮತ್ತೆ ಅಳ್ತಾನೆ, ಮತ್ತೆ ತೊಡೆ ಮೇಲೆ ಹಾಕ್ಕೊಂಡು ಸುಮ್ಮನೆ ಆಗ್ತಾನೆ. ಕೂತ್ಕೊಂಡು ಕೂತ್ಕೊಂಡು ನನಗೂ ಬ್ಯಾಕ್ ಪೇಯ್ನ್ ಬಂದುಬಿಡುತ್ತೆ. ಒಂದೊಂದು ಸಲ ಆರಾಮಾಗಿ ಮಲ್ಕೊತಾನೆ. ಈ ಥರ ಮಕ್ಕಳಿರೋ ಮನೇಲಿ ಪ್ರಾಬ್ಲಮ್ಸ್ ಮೇಲೆ ಪ್ರಾಬ್ಲಮ್ಸ್ ಬರ್ತಾ ಇರ್ತವೆ. ಹಂಗಾಗಿ ತೀರಾ ಡೀಪಾಗಿ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ, ನೋಡೋಣ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಎಲ್ಲ ಒಂದೊಂದು ಐಡಿಯಾ ಯೂಸ್ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡೋದೆಲ್ಲ ಡಿಫ್ರೆಂಟಾಗಿ ಮಾಡಿದೆ. ಬಟ್ ತುಂಬ ಟೈಮ್ ಹಿಡೀತು, ಅದ್ರ ಜೊತೆಗೆ ತುಂಬ ಕಷ್ಟವೂ ಆಯಿತು. ಸಖತ್ತು ಅಳ್ತಾಯಿದ್ದ ಮಾತ್ರ ಅವನು. ತೀರಾ ಉಸಿರುಗಟ್ಕೊಂಡೆಲ್ಲ ಅತ್ತುಬಿಟ್ರೆ ನಾನೇನು ಊಟ ತಿನ್ನಿಸಿರ್ತೀನಿ ಸರಿ ಇಲ್ಲ, ಸೆರ್ಲಾಕ್ ಏನಾದರೂ ತಿನ್ನಿಸಿದ್ರೆ ಅವನು ವಾಂತಿ ಮಾಡ್ಕೊಂಬಿಡ್ತಾನೆ, ಅದೊಂದು ಭಯ ನನಗೆ. ಹಂಗಾಗಿ ಆಮೇಲೆ ಮತ್ತೆ ಹಠ ಮಾಡ್ತಾನೆ ಹೊಟ್ಟೆ ಹಸ್ಕೊಂಡು. ಅದಕ್ಕೋಸ್ಕರ ತೀರಾ ಇನ್ಮೇಲೆ ಅತಿಯಾಗೆಲ್ಲ ನಾನೇನೋ ನಮ್ಮ ಕೈಯಲ್ಲಿ ಎಷ್ಟಾಗಿದೆ ಅಷ್ಟನ್ನು ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ದೀನಿ. ತೀರಾ ಅತಿಯಾದರೆ ಅಮೃತನೂ ವಿಷ ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಡುತ್ತೆ. ನಮ್ಮ ಕೆಪಾಸಿಟಿಗೆ ಏನೈತೆ ಅಷ್ಟನ್ನು ಮಾತ್ರ ಮಾಡ್ಕೋಬೇಕು. ಅದನ್ನ ಮೀರಿ ಮಾಡ್ತೀವಿ ಅಂದರೆ ಮಕ್ಕಳನ್ನ ಇಟ್ಕೊಂಡು ಒಂದು ಎರಡು ದೋಣಿ ಮೇಲೆ ಆ ಕಡೆ ಈ ಕಡೆ ಎರಡು ಕಾಲು ಇಡೋಕ್ಕಾಗಲ್ಲ, ಒಂದು ದೋಣಿ ಮೇಲೆ ಮಾತ್ರನೇ ನಾವು ಸಾಗಬೇಕು. ಹಾಗಾಗಿ ಎರಡು ದೋಣಿ ಮೇಲೂ ಎರಡೂ ಕೂಡ ಸಾಕ್ತೀನಿ, ಎರಡು ಕಾಲು ಇಟ್ಕೊಂಡು ಸಾಕ್ತೀನಿ ಅಂದರೆ ಆಗ್ದಲೇ ಇರೋ ಕೆಲಸ. ಹಾಗಾಗಿ ಯಾವುದಾದ್ರೂ ಒಂದು ಕಡೆ ಜಾಸ್ತಿ ಗಮನ ಕೊಡಬೇಕು. ಈಗ ಮಕ್ಕಳು ಮೇಯ್ನು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅದ್ರ ಕಡೆ ಜಾಸ್ತಿ ಗಮನ ಕೊಡ್ತೀನಿ. ನನ್ನ ಇದ್ರ ಕಡೆ ಹೇಳೋ ಗಮನದಲ್ಲಿ ನಾನು ಅಂದರೆ ಬೆಂಡೆಕಾಯಿ ರೆಸಿಪಿ ಯಾವ ರೀತಿ ಮಾಡಿದೆ ಅನ್ನೋದನ್ನೇ ಬರೀ ನೀವು ನೋಡ್ಕೊಂಡಿದ್ದೀರ, ಬಟ್ ನಾನು ಹೇಳಿಲ್ಲ. ನೋಡ್ತಾ ಇರ್ಬೋದು, ಫಸ್ಟು ಬೆಂಡೆಕಾಯಿನೆಲ್ಲ ಕಟ್ ಮಾಡ್ಕೊಂಬಿಟ್ಟು ಅದನ್ನೆಲ್ಲ ಒಂದು ಹಂಚಿನ ಮೇಲೆ ಎಣ್ಣೆ ಹಾಕಿ ಅದ್ರ ಮೇಲೆ ಬೆಂಡೆಕಾಯಿ ಹಾಕಿ ನಂತರ ಅದಕ್ಕೆ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾನು ಮಸಾಲೆ ಹಾಕ್ಕೊಂಡು ರುಬ್ಕೊಂಡು, ಮಸಾಲೆ ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಗರಂ ಮಸಾಲ, ಚಿಲ್ಲಿ ಪೌಡರು, ಆಮೇಲೆ ಪೆಪ್ಪರ್ ಪೌಡರು, ಆಮೇಲೆ ಸಾಂಬಾರು ಪೌಡರು ಎಲ್ಲ ಹಾಕ್ಕೊಂಡು ಆಮೇಲೆ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ರುಬ್ಕೊಂಡು ಆಮೇಲೆ ಒಗ್ಗರಣೆ ಕೊಟ್ಕೊಂಡು ಅದಕ್ಕೆ ಮಸಾಲೆ ಹುಯ್ದು ಅದು ಕುದಿಯೋವರೆಗೂ ಇದ್ದು, ಆಮೇಲೆ ನಾವು ಏನು ಹಂಚಿನ ಮೇಲೆ ಹುರ್ಕೊಂಡಿರ್ತೀವಿ ಬೆಂಡೆಕಾಯಿನ, ಅದನ್ನು ಹಾಕ್ಕೊಂಡು ಒಂದು 10 ನಿಮಿಷ ಕುದಿಸ್ಕೊಂಡು ನಂತರ ನಾವು ಒಂದು ಸ್ಪೂನ್ ಸಕ್ಕರೆ, ಅದು ಇನ್ನೇನು ಒಂದು 5-10 ನಿಮಿಷದಲ್ಲಿ ಇಳಿಸ್ತೀವಿ ಅನ್ನುವಾಗ ಒಂದು ಸ್ಪೂನ್ ಸಕ್ಕರೆ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿರೋದು ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಅಲ್ಲಿಗೆ ಸಾಂಬಾರು ರೆಡಿ ಆಯಿತು ಅಂತ. ಸಕ್ಕರೆ ಏನಕ್ಕೆ, ಶುಗರ್ ಏನಕ್ಕೆ ಹಾಕ್ತೀವಿ ಅಂತ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್, ಸಖತ್ ಟೇಸ್ಟ್ ಕೊಡುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಇಲ್ಲಿ ಹೋಟೆಲ್ ಸ್ಟೈಲಲ್ಲೆಲ್ಲನೂ ಹಂಗೆ ಮಾಡೋದು. ಈಗ ಕೆಳಗಡೆ ಹೋಟೆಲ್ ಇಟ್ಟಿರೋದ್ರಿಂದ ಅವ್ರನ್ನ ಕೇಳ್ತೀನಿ ಒಂದೊಂದು ಸಲ, ಏನು ಟೇಸ್ಟ್ ಬರೋಕ್ಕೆ ಏನು ಸೀಕ್ರೆಟು ಅಂತ ಅಂದ್ಬಿಟ್ಟು ಕೇಳಿದಾಗ ಅವ್ರು ಒಂದೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಸ್ವಲ್ಪ ಹೋಟೆಲ್ನವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳೋದು ಬೆಟರು. ಅಂದರೆ ಸೋಡಾ ಗಿಡ ಎಲ್ಲ ಜಾಸ್ತಿ ಅವ್ರು ಹಾಕೋದು ಮಾಮೂಲಿ ಹೋಟೆಲ್ ಊಟ ಹೋಟೆಲ್ ಊಟನೇ, ಮನೆ ಊಟ ಮನೆ ಊಟನೇ. ಬಟ್ ಒಂಥರ ಸೀಕ್ರೆಟ್ ಎಲ್ಲ ಇರುತ್ತಲ್ಲ ನಮಗೆ ಗೊತ್ತಿಲ್ದಲೇ ಇರೋವೆಲ್ಲ, ಹಾಗಾಗಿ ಅವರನ್ನು ಒಂದೊಂದು ಸಲ ಕಾಂಟ್ಯಾಕ್ಟ್ ಮಾಡಿದಾಗ ಕೇಳ್ಕೊತೀನಿ. ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ನಾನು ಅವ್ನಿಗೆ ಸರಿ ತಿನ್ಸೋಕ್ಕೆ ಅಂತ ಕುತ್ಕೊಂಡಿದ್ನಲ್ವ, ಹಾಗಾಗಿ ಎಲ್ಲ ದಿವಾನ್ ಕಾಟ್ ಮೇಲೆ ಇಟ್ಕೊಂಬಿಟ್ರೆ ನಮ್ಮ ಮನೆಯವ್ರಿಗೆ ಏನು ಬೇಕೋ ಅದನ್ನ ಹಾಕ್ಕೊಂಡು ಊಟ ಮಾಡ್ಕೊತಾರೆ ಅಂತ ಎಲ್ಲ ದಿವಾನ್ ಕಾಟ್ ಮೇಲೆ ಇಟ್ಟಿದ್ದೆ. ಅದಾದ ನಂತರ ನಾನು 30 ರೂಪಾಯಿ ಕೊಟ್ಬಿಟ್ಟು 1 kg ಇದನ್ನು ತಂದಿದ್ದೆ, ವಾಟರ್ ಮಿಲನ್ ಕಲ್ಲಂಗಡಿ ತಂದಿದ್ನಲ್ವ, ಅದನ್ನು ಕಟ್ ಮಾಡೋಣ ಇವಾಗ ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಗ ನೋಡ್ತಾ ಇರ್ಬೋದು, ಅವ್ನ ಪಾಡಿಗೆ ಅವ್ನು ಆಟ ಆಡ್ಕೊತಾ ಇರ್ತಾನೆ. ಹಾಗಾಗಿ ಇವಾಗ ಸದ್ಯಕ್ಕೆ ಒಂದು ಸ್ವಲ್ಪ ವಾಟರ್ ಮಿಲನ್ನ ಕಟ್ ಮಾಡಿಕೊಂಡು ತಿನ್ನೋಣ ಅಂತ ಕಟ್ ಮಾಡ್ಕೊತಾ ಇದ್ದೀನಿ. ಒಂಥರ ಇದು ಬಂದು 2 200 ಏನೋ ಇತ್ತು, 2 kg 200 gram ಏನೋ ಇತ್ತು. ಎಲ್ಲ ಸೇರಿ ಒಟ್ಟಿನಲ್ಲಿ 60 ರೂಪಾಯಿ ಏನೋ ಕೊಟ್ಟೆ. 30 ರೂಪಾಯಿ kg, ಆದರೂ ಇನ್ನೂ 10 ರೂಪಾಯಿ ಕೊಡಿ ಅಂತಿದ್ದರು. ಇಲ್ಲ ಅಂತ ಹೇಳಿ 60 ರೂಪಾಯಿ ಕೊಟ್ಟು ಇದನ್ನು ಕಲ್ಲಂಗಡಿಯನ್ನು ತೊಗೊಂಡಿರೋದು. ಚೆನ್ನಾಗಿದೆ ಅಪರೂಪಕ್ಕೆ ತಿನ್ನೋಕ್ಕೂ, ಆಮೇಲೆ ಜ್ಯೂಸ್ ಮಾಡ್ಕೊಂಡು ಜಾಸ್ತಿ ತಿನ್ನೋದಕ್ಕೂ ಕೂಡ ಇನ್ನೂ ಚೆನ್ನಾಗಿರುತ್ತೆ. ನಾನು ತಿನ್ನೋದಕ್ಕಿಂತ ಜಾಸ್ತಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ. ಈಗಿನ ಸೆಕೆಗಂತೂ ಎಷ್ಟು ಜ್ಯೂಸು ನೀರು ಕುಡಿದ್ರೂ ದಾಹನೇ ತೀರಲ್ಲ. ಅದಕ್ಕೋಸ್ಕರನೇ ಮಡಿಕೆಯಲ್ಲಿ ನೀರನ್ನು ಹಾಕಿ ಶೇಖರಣೆ ಮಾಡಿರೋದು. ತಣ್ಣಗಿರೋ ಅದರಲ್ಲಿ ನೀರು ಕುಡಿದ್ರೆ ಎಷ್ಟು ಆದಷ್ಟು ಇನ್ನೊಂದು ಸಲ ನೀರು ಕುಡಿಬೇಕು ಅಂತ ಅನಿಸೋದಿಲ್ಲ. ಈಗಿನ ಸೆಕೆಗೆ ಈಗಿನ ಬಂದಿರೋದೇನು ಅಂತಂದರೆ ಎಲ್ಲ ಹೇಳ್ತಿರೋದು ಡಾಕ್ಟರ್ಸ್ ಎಲ್ಲ, ನೀರು ಜಾಸ್ತಿ ಕುಡಿಯಬೇಕು, ಬಿಸಿಲಲ್ಲಿ ಜಾಸ್ತಿ ತಿರುಗಾಡಬಾರ್ದು, ಏನು ಛತ್ರಿ ಅಥವಾ ಮೇಲೆ ಬಟ್ಟೆನೋ ಏನಾದರೂ ಹಾಕ್ಕೊಂಡು ಅಂದರೆ ಓಡಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದರೆ ಇವಾಗ ನೋಡ್ತಾ ಇರ್ಬೋದು, ಮೊನ್ನೆ ನ್ಯೂಸಲ್ಲೆಲ್ಲನೂ ತೀರಾ ಬಿಸಿಲಿಂದಾಗೇ ಒಂದು ಮಗು ತೀರೋಗಿದೆ, ಅದಾದಮೇಲೆ ಹೊಲದಿಂದ ಬಂದಿರೋವಂಥ ವ್ಯಕ್ತಿ ತೀರೋಗಿದ್ದಾನೆ ಅಂತ ಅಂದ್ಬಿಟ್ಟು ಈ ರೀತಿ ಎಲ್ಲನೂ ಇದೆ. ಹಂಗಾಗಿ ಒಂದು ಸ್ವಲ್ಪ ಭಯ. ಈಗಿನ ಕಾಲದಲ್ಲೆಲ್ಲ ಮಕ್ಕಳು ಬಿಸಿಲು ಎಷ್ಟು ಹಠ ಮಾಡ್ತಿರ್ತಾರೆ, ಬಿಸಿಲು ಅಂತ ಅಂದರೂ ಕೇಳೋದಿಲ್ಲ, ಬಿಸಿಲಲ್ಲೇ ಹೋಗಿ ಕೂತ್ಕೊಂಡು ಆಟ ಆಡೋದು ಎಲ್ಲ ಮಾಡ್ತಾಯಿರ್ತಾರೆ. ಇನ್ನು ನನ್ನ ದೊಡ್ಡ ಮಗ ಅಂತೂ ಕೇಳ್ಕೊಬೇಕಾ, ನಮ್ಮ ಅಮ್ಮಂಗೆ ಹೆವಿ ಟಾರ್ಚರ್ ಕೊಡ್ತಾನೆ. ಬಿಸಿಲು ಬೇಡ ಅಂತಂದ್ರೂ ಬಿಸಿಲಿಗೆ ಹೋಗಿ ಕೂತ್ಕೊಳ್ಳೋದು, ಮಣ್ಣೆಲ್ಲ ಉಯ್ಕೊಂಬಂದ್ಬಿಡೋದು, ಈ ರೀತಿ ಎಲ್ಲ ಮಾಡ್ತಾಯಿದ್ದಾನಂತೆ. ಹೋಗ್ಬೇಕು, ನೋಡ್ಕೊಂಬರ್ಬೇಕು ಅವನು ಒಂದು ಸಲ. ಅದಾದ ನಂತರ ನೀವು ನೋಡ್ತಾ ಇರ್ಬೋದು, ಒಂದು 4 ಗಂಟೆ ಸುಮಾರಿಗೆ ಎಷ್ಟು ಚೆನ್ನಾಗಿ ಮಳೆ ಬಂತು ಅಂತಂದರೆ, ಆ ಸೆಕೆಗೂ ಅದಕ್ಕೂ ಚೆನ್ನಾಗಿ ನಾನು ಮಳೇಲಿ ಡ್ಯಾನ್ಸ್ ಮಾಡಿಬಿಟ್ಟಿದ್ದೀನಿ. ಅಷ್ಟು ಚೆನ್ನಾಗಿ ಮಳೆ ಬಂತು. ನೋಡ್ತಾ ಇರ್ಬೋದು ಯಾವ ರೀತಿ ಮಳೆ ಬೀಳ್ತಾ ಇದೆ ಸುತ್ತಮುತ್ತ ಬೆಂಗಳೂರಲ್ಲಿ ಅಂತ ಅಂದ್ಬಿಟ್ಟು. ಒಂದೊಂದು ಸೈಡ್ ಅಂತೂ ಒಂದೊಂದು ಸೈಡ್ ಮಳೆ ಬಂದಿಲ್ಲ ಅನ್ನೋದು ಗೊತ್ತಾಯಿತು. ಇನ್ನು ನಮ್ಮ ಏರಿಯಾದಲ್ಲಿ ನಿನ್ನೆಯಿಂದನೂ ಕೂಡ ಒಂಥರ ಗುಡುಕ್ಕೊಂಡು ಮಿಂಚ್ಕೊಂಡು ಹಾಗೆಯೇ ವಾತಾವರಣ ಒಂಥರ ಮೋಡ ಎಲ್ಲ ಮುಚ್ಕೊಂಡು ಈ ರೀತಿ ಇತ್ತು. ಇವತ್ತು ಮಳೆ ಬರುತ್ತೆ ಅನ್ನೋ ಸೂಚನೆ ಇರಲಿಲ್ಲ, ಬಟ್ ಸಡನ್ನಾಗಿ ಮಳೆ ಬಂತು. ತುಂಬ ಚೆನ್ನಾಗಿತ್ತು ಮಾತ್ರ. ಮಳೆ ಬಂದಿದ್ದಂತೂ ಸಖತ್ ಖುಷಿ ಆಯಿತು. ಒಂಥರ ಅವತ್ತು ನೈಟ್ ಪೂರ್ತಿ ಎಷ್ಟು ಚೆನ್ನಾಗಿ ಮಲಗಿದ್ದೀನಿ ಅಂದರೆ, ಫ್ಯಾನ್ ಹಾಕಿರಲಿಲ್ಲ, ತಣ್ಣಗಿತ್ತು, ತುಂಬ ಚೆನ್ನಾಗಿ ಮಲಗಿದ್ದು. ಮತ್ತು ಚೋಟುನೂ ಅಷ್ಟೇ ತುಂಬ ಚೆನ್ನಾಗಿ ಮಲ್ಕೊಂಡಿದ್ದ, ಫ್ಯಾನೇ ಹಾಕಿರಲಿಲ್ಲ ಹೇಳ್ಬೇಕಂತ ಅಂದರೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಅಪರೂಪಕ್ಕೆ ಅದ್ಯಾವುದೋ ಮರುಭೂಮಿಲಿ ಮಳೆ ಬಂದಂಗೆ ಅಂತ ಹೇಳ್ತಾರಲ್ಲ, ಹಂಗೆ ನಿಜವಾಗ್ಲೂ ಸಖತ್ ಖುಷಿ ಆಯಿತು. ಈ ಇಷ್ಟು ದಿನಕ್ಕೂ ಮಳೆ ಬಂತಲ್ಲ ಕೊನೆಗೂ ಅಂತ. ಸುಮಾರು 3 ಅವರು ಕಂಟಿನ್ಯೂಸ್ಸಾಗಿ ಚೆನ್ನಾಗಿ ಮಳೆ ಬಂತು ಮಾತ್ರ. ನೀರು ಒಂಥರ ಹರ್ದೋಗೋ ಥರ ಚೆನ್ನಾಗಿ ಅನ್ನಿಸ್ತು. ಹಂಗಾಗಿ ಇರಲಿ ಅಂತ ಅಂದ್ಬಿಟ್ಟು ಆ ರೀತಿ ಚೆನ್ನಾಗೊಂದು ಮ್ಯೂಸಿಕ್ ಕೊಟ್ಕೊಂಡು ಮಾಡಿದೆ. ಮ್ಯೂಸಿಕ್ ಅರ್ಜೆಂಟಾಗಿ ಎಲ್ಲೂ ಸಿಕ್ಕಲಿಲ್ಲ, ಇದನ್ನೇ ಮ್ಯೂಸಿಕ್ ನಾನು ಟೈಟಲ್ ಅಂದರೆ ಸ್ಟಾರ್ಟಿಂಗು ಇದಕ್ಕೆ ಟ್ರೈಲರ್ಗೆ ಅಂತ ಹಾಕ್ತಿದ್ನಲ್ವ, ಅದೇ ಮ್ಯೂಸಿಕ್ ಇತ್ತು, ಸದ್ಯಕ್ಕೆ ಹಾಕ್ದೆ ಅಷ್ಟೇ. ತುಂಬ ಚೆನ್ನಾಗಿ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತಲ್ವ, ಅದಕ್ಕೆ ಎಲ್ಲನೂ ಕೂಡ ಇವಾಗ ವಾಶ್ ಮಾಡ್ತಾಯಿದ್ದೀನಿ. ಫೈನಲಾಗಿ ಇವತ್ತು ಅಡುಗೆ ಮನೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ಮನೆಯಲ್ಲಿ ಅಂದರೆ ನೆನ್ನೆ ನೈಟೆಲ್ಲ ಕುತ್ಕೊಂಡು ಮಾಡಿದ್ನಲ್ವ ಸ್ವಲ್ಪ ಪೇಂಟಿಂಗ್ ಅದೆಲ್ಲನೂ, ಅದನ್ನೆಲ್ಲನೂ ಯಾವ ರೀತಿ ಹಾಕಿದ್ದೀನಿ ಅನ್ನೋದನ್ನು ಇವತ್ತಿನ ಬ್ಲಾಗಲ್ಲಿ ಎಂಡಲ್ಲಿ ತೋರಿಸ್ತೀನಿ. ಯಾರೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆಯೇ ಪಾತ್ರೆಗಳೆಲ್ಲ ತೊಳೆದು, ಆಮೇಲೆ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ, ಆಮೇಲೆ ಫ್ರೆಶಪ್ ಆಗಿ ಮತ್ತು ಎಲ್ಲ ಎಡಿಟಿಂಗು ಅವೆಲ್ಲನೂ ಕೂಡ ಇತ್ತು. ಹಾಗಾಗಿ ಅವೆಲ್ಲನೂ ಕೂಡ ಕೆಲಸನ ಮುಗಿಸ್ಕೊಂಡೆ. ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಪೂಜಾ ಸ್ಟೈಲ್ ಕಿಚನ್ ಅಂತ ಅಂದ್ಬಿಟ್ಟು ಒಂದಕ್ಕೆ ಹಾಕಿದ್ರೆ, ಇನ್ನೊಂದು ಟೈಮಿಂಗ್ಸ್ ಹಾಕ್ಕೊಂಡಿದ್ದೀನಿ, 9 ಗಂಟೆ ಅನ್ನೋ ಥರ ಒಂದು ಮಿನಿಮಮ್ ಟೈಮ್ ಅಂತ. ಅದಾದಮೇಲೆ ಇಲ್ಲಿ Cooking is love ಅಂತ ಅಂದ್ಬಿಟ್ಟು ಎರಡು ಹಾರ್ಟ್ ಸಿಂಬಲ್ ಹಾಕಿ, ಒಂದು ಕ್ಯಾರೆಟು ಹಾಗೆಯೇ ಒಂದು ಆ್ಯಪಲ್ ಥರ ಹಾಕ್ಕೊಂಡಿದ್ದೀನಿ, ಒಂದು ಡ್ರಾಯಿಂಗ್ ಹಾಕಿದ್ದೀನಿ. ಇದು ಬಂದು ಮೀಶೋದಲ್ಲೇ ಆರ್ಡರ್ ಮಾಡಿದ್ದು, "Welcome to our sweet home" ಅಂತ. ಆಚೆ ಹಾಕೋಣ ಅಂದ್ಕೊಂಡೆ, ಬಟ್ ಕಿಚನಲ್ಲೇ ಚೆನ್ನಾಗಿರಲಿ, ಆಚೆ ಬೇಡ ಅಂತ ಹಂಗೆ ಹಾಕಿದ್ದೀನಿ. ಹಾಗೆಯೇ ಇದು ಬಂದು ನಾನೇ ಮಾಡಿದ್ದು, "It's tea time" ಅಂತ ಹಾಕ್ಬಿಟ್ಟು ಟೀ ಕಪ್ ಹಾಕ್ಬಿಟ್ಟು ಈ ರೀತಿ ರೆಡಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಅದು ಏನಿದೆ ಫಿಶ್ ಟ್ಯಾಂಕಿಂದದು. ಊರಲ್ಲಿ ಹೋಗಿದ್ನಲ್ವ, ಈ ಸತಿ ತೊಗೊಂಡು ಬಂದೆ ಐಟಮ್ ಎಲ್ಲ ತರಬೇಕಾದ್ರೆ. ಅದಕ್ಕೆ ಒಂದು ಗ್ಲಾಸಿಗೆ ಹಾಕ್ಬಿಟ್ಟು ಅದರೊಳಗಡೆ ನೀರು ತುಂಬಿಬಿಟ್ಟು ಆರ್ಟಿಫಿಷಿಯಲ್ದು ಒಂದು ಲೀವ್ಸ್ ಹಾಕಿದ್ದೀನಿ, ಎಲೆಗಳು ಬರುತ್ತಲ್ಲ ಅದು. ಹಾಗೆಯೇ ಇದು ಬಂದು ಇದು ಒರ್ಜಿನಲ್ಲು ಮನಿ ಪ್ಲಾಂಟ್, ಇದು ನಾನು ಬೆಳೆಸ್ಕೊಂಡಿರೋ ಅಂಥದ್ದು, ತುಂಬ ಚೆನ್ನಾಗಿದೆ. ಇಲ್ಲಿ ಮಡಿಕೆ ನೀರು ಇಟ್ಟಿದ್ದೀನಿ. ಇಲ್ಲಿ ಪ್ರೆಸ್ಟೀಜ್ದು ನೀರು, ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೆ ಅಂತ, ಅದರ ಮೇಲೆ ಮಿಕ್ಸಿ. ಆಮೇಲೆ ಇದೊಂದು ಸ್ಪೆಷಲ್ಲು, ಕಿಟಕಿ ಮೇಲೆ ಈ ರೀತಿ ಫ್ಲವರ್ಸ್ನ ಇಟ್ಟಿರೋದು. ಇದು ನನಗೆ ಚೆನ್ನಾಗಿ ಅನ್ನಿಸ್ತು ಇರಲಿ ಅಂತ, ಹಾಗಾಗಿ ಹಿಂಗೆ ಇಟ್ಟಿದ್ದೀನಿ. ಇಲ್ಲಿ ಪಾತ್ರೆ ಸ್ಟ್ಯಾಂಡನ್ನ ಹಾಕ್ಕೊಂಡಿದ್ದೀನಿ. ಓಕೆ, ಇವತ್ತಿನ ವ್ಲಾಗು ನಿಮಗೆ ಹೇಗೆ ಅನ್ನಿಸ್ತು, ಕಿಚನ್ ಹೇಗಿದೆ, ಹಾಗೆಯೇ ನನ್ನ ಮಳೇಲಿ ನೆಂದಿರೋವಂಥ ವಿಡಿಯೋ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಹೋಗಿ ಬರಲಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.